ವರದ ಮಾದೇವಿ ಬಂದ ಪ್ರಶ್ನೆ ನನಗ. ಎಲ್ಲಿ ಹೊಲದ ಒಳಗ ಹೊಲ ಉಳದೈತಂದಾಳ ನನಗ. ಎಲ್ಲಿ ಗಳಿ ನೆಟ್ಟಗ ಆಗಿಲ್ಲ ಅಂತ ಹೇಳ ಸಬದಾಗ. ಎಲ್ಲಿ ಹೊಲ ಅಂದ್ರ ಯಾವದ ತಿಳಿದಿ ಅಕ್ಕ ಎನ ಮ್ಯಾಗ. ಏ ಹೊಲ ಅಂದ್ರ ತಂಗಿ ಮೂರು ವಲಿಯ ಶರೀರ ಬಳ ನೋಡ.
ಹೌದು ಹೌದು.
ಈ ಶರೀರಕ್ಕ ಹೊಲ ಅಂದ್ರ ತಿಳ್ಕ ಎನ ಮ್ಯಾಗ. ಈ ಶರೀರ ಒಳಗ ಕರಕಿ ಕಣಿಗಳ ಎಲ್ಲ ಧಡದರ ನೋಡ. ಇದ್ರ ಎಲ್ಲ ತತ್ವ ಅಡಕ ಆಗ್ಯವ ಶರೀರದ ಒಳಗ. ಅದಕ್ಕ ಇದಕ್ಕ ಇದಕ್ಕ ಹೊಲ ಅಂದರ ತಿಳ್ಕ ಎನ ಮ್ಯಾಗ. ಏನ ಗಂಡಸರ ಹಾದಿ ಮ್ಯಾಲ ಹಾದ್ರ ಹೆಂಗ ಎನ ಮ್ಯಾಗ. ಏ ಗಂಡಸರ ಹಾದಿ ಮ್ಯಾಲ ಎದ್ರ ಹಾದ್ರ ಆಕ ಒಂದಳ ನನಗ.
ಹೌದು ಹೌದು.
ಏನೋ ಗಂಡಸ ಜಾತಿ ಸುಮಾರ ಅಂದಳ ಕೋಡಿ ಸಬದಾಗ. ಯಾವ ನಮ್ಮ ಮುರಾರಿ ಕಾಕ ಕೆಂಚಪ್ಪ ಢಂಗೆ ಸಾಕಿನ ಚಿಕ್ಕೋಡಿ ಗ್ರಾಮದವರು ಅವರಾದ್ರೂ ಕೂಡ ಏನ್ ಹೇಳ್ತಾರ?
ಏನಂತಾರಪ್ಪ?
ಏನ್ ಹೇಳ್ತಾರಪ್ಪ ಅಂದ್ರ ಜ್ಞಾನಿಗಳು ಏನ್ ಹೇಳ್ತಾರ ಅಂದ್ರ ಮುತ್ತಿನ ಬೆಲೆ ಮುತ್ತುಗಾರನ ಬಲ್ಲ, ಎಂತ ಕತ್ತಿಕಾಯಿ ಹೆಣ್ಮಗಳಿಗೆ ತಿಳಿಯುವುದಿಲ್ಲ.
ಹಾ ಹಾ. ಹೌದು ಹೌದು. ಹೌದು ಹೌದು.
ಮುತ್ತಿನ ಬೆಲೆ ಮುತ್ತುಗಾರನ ಬಲ್ಲ, ಕತ್ತಿಕಾಯಿ ಹೆಣ್ಮಗಳಿಗೆ ತಿಳಿಯುವುದಿಲ್ಲ.
ಹೌದು ಹೌದು.
ಎತ್ತಿಗೆ ಒಪ್ಪಿದ ಹಬ್ಬ, ಎತ್ತಿಗೆ ಒಪ್ಪಿದ ಕಾರುಣಿ ಹಬ್ಬ ಎಂತ ಕತ್ತಿ ಮರಿಗೆ ಅಂದ್ರೆ ಒಪ್ತೈತೇನ್ರಿ?
ಹಾ, ಇಂಥ ಹೋಗ್ತದೆ.
ಯಾಕಂದ್ರ ತಂಗಿ ಗಂಡಸ ಗಂಡಸನ ಬೇರೆ, ಹೆಂಗಸ ಹೆಂಗಸನ ಬೇರೆ ಐತಿ.
ಹೌದು ಹೌದು ಹೌದು.
ಯಾಕಂದ್ರ ಗಂಡಸಿನ ಗಂಡನ ಗಂಡ ಅವರ ನೀ ಆಗಂಗಿಲ್ಲ.
ಹಾ ಹಾ.
ಅದಕ್ಕಾಗಿ ಅವರಾದ್ರೂ ಕೂಡ ಸ್ಟೇಜ್ ಮೇಲೆ ಬಂದು ಕೇಳಿದ್ದು 20 ರೂಪಾಯಿ ಟಿಪ್ಪಿಗೆ ಆಯಾರ ಹಾಕ್ಯಾರ.
ಹೌದು.
ಅವ್ರಿಗೆ ಇಲ್ಲಿ ವಾಸವಾಗಿರ್ತಕ್ಕಂಥ ಆದಿಶಕ್ತಿ ಮತ್ತು ಜಗನ್ಮಾತೆ ಅವರ ಮನೆತನದಲ್ಲಿ ಅಷ್ಟು ಐಶ್ವರ್ಯ ಕೊಟ್ಟು ಕಾಪಾಡಂತೆ ಆ ಭಗವಂತನಲ್ಲಿ ನಮಸ್ಕರಿಸುವೆ. ಏ ಇದು ವರದ ಮಾದೇವಕ್ಕ ಪ್ರಶ್ನೆ ನನಗ. ಏನ ಗಂಡಸರ ಹಾದ್ರ ಮಾಡ್ಯಾರಂತ ಹೇಳ್ಯಾಳ ನನಗ.
ಇವರ ಹಾದಿ ಮ್ಯಾಲ ಇರುವುದಿಲ್ಲಂತ ಅಂದ ಸಬದಾಗ. ಎಲ್ಲಿ ಯಾರ ಹಾದಿ ಬಿಟ್ಟರ ಹೇಳ್ತಾರ ಕೇಳ ಮ್ಯಾಗ.
ಏಳ
ಏ ಮೊದಲ ಹೆಣ್ಮಗಳ ಹಾದಿ ಬಿಟ್ರ ಗಣಮಗ ಹಾದಿ ಬಿಡತಾನಾಗ.
ಹಾಲು ಹಾಲು ಮೊದಲು ಕೇಳಿ
ಮೊದಲ ಹಾದಿ ಮ್ಯಾಲ ನಡ್ಕೊತ ಹೋಗ ಹುಡುಗಿನ ಮ್ಯಾಗ.
ಹೋದ.
ಏ ಹಾದಿ ಯಾರ ಬಿಟ್ಟರ ಹೇಳ್ತಾನ ಕೇಳ ಮಾದೇವಿ ಏನ. ನಿಮ್ಮ ಅಹಿಲ್ಯಾದೇವಿ ಅನ್ನದ ದಗದ ಮಾಡ್ಯಾಳ ಅವಾಗ.
ಮಾಡ್ಯಾಳ.
ನಮ್ಮ ಗೌತಮ ಋಷಿಯ ಮನಸ ಮಾಡ್ಯಾಳ ಆಗಿನ ಗಳಿಗ್ಯಾಗ. ಆಗ ದೇವಿದ್ರ ಮ್ಯಾಲ ಕಣ್ಣ ಹಾಕಳ ಆಗಿನ ಗಳಿಗ್ಯಾಗ. ಏ ನಿಮ್ಮ ಅಹಿಲ್ಯ ದೇವಿ ಪತಿ ಅವರ್ತಿ ಎದ್ರ ನೋಡಾಗ ನಮ್ಮ ಗೌತಮ ಋಷಿಗೆ ಮೋಸ ಮಾಡ್ಯಾಳ ಅಹಿಲ್ಯ ಆವಾಗ. ಏ ನಿನ್ನ ಭಕ್ತಿ ಪರೀಕ್ಷೆ ಮಾಡ್ಬೇಕಂದ ದೇವೇಂದ್ರ ಮಾಡಿದ. ಆಗ ಒಂದ ಹಾಗೆ ಹೋಗ್ಯಾರ ನೋಡ ಮಧ್ಯರಾತ್ರಿಯಾಗ. ಆಗ ಗೌತಮ ಋಷಿಯ ಸ್ವಾಮಣ ತಗೊಂಡ ಹೊಂಟ ಹೊಳೆ ಕಡೆಗ. ಅಲ್ಲಿ ಹೊಳೆಯ ಒಳಗ ದಗದ ಬ್ಯಾರೆ ಆಗಿತ್ತ ಅವಾಗ. ಏ ಅಲ್ಲಿ ಹೋಗಿ ನೋಡುದರಾಗ ಹಕ್ಕಿ ಪಕ್ಷಿ ಶಬ್ದ ಇಲ್ಲ.
ಏನಂತಾರಪ್ಪ?
ಅಲ್ಲಿ ನೀರಿನ ಚಲನ ಮರಣ ಏಕೆ ಆವಾಗ.
ಎಲ್ಲ
ಅಲ್ಲ ಏ ಗೌತಮ ಋಷಿಯ ತಂಗಿ ತ್ರಿಕರ ಜ್ಞಾನಿ ಅಂತ ನೋಡ. ಇವಾಗ ಮಾಡುದು ಎಲ್ಲ ಗುರುತ ಆತ ತನ್ನ ಮನೆಯಾಗ. ಆಗ ಗೌತಮ ಋಷಿಯ ಹೊಳ್ಳಿ ಮನೆಗೆ ಬಂದ ಆವಾಗ ಇವರ ಅಹಿಲ್ಯ ಒಂದ ದಗದ ಮಾಡ್ಯಾಳ ಮನೆಯ ಒಳಗ.
ಏ ಆ ದೇವೇಂದ್ರ ಇದ್ದವ ಗೌತಮ ಋಷಿಗತೆ ವೇಷ ಧಾರಣ ಮಾಡಿ ಬಂದ.
ಏನ್ ಮಾಡ್ತಾನಪ್ಪ?
ನನ್ನ ಗಂಡ ಅಂತ ಮೋಹ ಮಾಡ್ಯಾಳ ದೇವೇಂದ್ರನ ಮ್ಯಾಗ. ಏ ಆಗ ಹುಡುಗಿ ನಿಮ್ಮ ಅಹಿಲ್ಯ ಹಾದಿ ಬೆಟ್ಟಳ ನೋಡ. ಇಲ್ಲಿ ಯಾರ ಹಾಗೆ ಬಿಟ್ಟರ ಹೇಳ್ತಾರ ತಿಳ್ಪಾಯಿನ ಮ್ಯಾಗ. ಇಲ್ಲಿ ಗಂಡನ ಮ್ಯಾಲ ಮೋಸ ಮಾಡ್ಯಾಳ ಅಹಿಲ್ಯ ಅವಾಗ. ನಿನ್ನ ಗಂಡನ ನೀಯಾಗ ಕುಡಿಯಲಿಲ್ಲ ಹುಡುಗಿ ಅವಾಗ. ಏ ಆ ಗೌತಮ ಋಷಿಯ ಬಂದ ಶಾಪ ಕೊಟ್ಟ ಬೆಟ್ಟ ಅಹಿಲ್ಯಾಗ.
ಅವ ಏನ್ ಮಾಡ್ತಾನ?
ಏನು ಹದರಕ ಬಾಳ ಕಲ್ಲಾಗ ಭೂಮಿ ತಲೆ ಮ್ಯಾಗ.
ಎಲ್ಮೆ
ಏ ಆ ಹದನಾಕ ಮಾಳ ಕಲ್ಲ ಆಗತ್ತ ಶಾಪ ಕೊಟ್ಟ ನೋಡ. ಏನ ಶಾಪಗ್ರಸ್ತ ಆಗಿ ಉಳದಳ ಭೂಮಿ ತಲೆ ಮ್ಯಾಗ. ಇಲ್ಲಿ ನಿಮ್ಮ ಅವ್ವ ಹಾಗೆ ಬೆಟ್ಟಳ ಮಟ್ಟ ಮೊದಲೇಗ. ಏನ ತಾರಾದೇವಿ ಏನ ಮಾಡ್ಯಾಳ ಆಗಿನಗಳಿಗ್ಯಾಗ. ಏ ಆ ದೇವಲೋಕದಾಗ ಮಾಡಿ ಹಾಗೆ ಬಿಟ್ಟರ ನೋಡ ಆಗ.
ಹೌದ್ ಹೌದ.
ನಿಮ್ಮ ಅವರು ಹೆಂಗ ದೊಡ್ಡವರಾಕರ ಜಗತ್ತಿನ ಒಳಗ. ಏ ಚಂದ್ರ ಮಾತ 16 ವರ್ಷದ ಬಾಲಕ ಇದ್ದ ನೋಡ. ಗುರು ಬೃಹಸ್ಪತಿ ಹತ್ತಿರ ವಿದ್ಯಾ ಕಲಿಯಕ ಹೋದ ಅವಾಗ. ಆಗ 12 ವರ್ಷ ವಿದ್ಯಾ ಕರತ ಬೆಳೆದ ಜಗದಾಗ. ಆಗ ಚಂದ್ರ ಒಂದ ಗುರುವಿಗೆ ಮಾತ ಕೇಳಿದ ಹೆಂಗ, ಏ ನಿನಗ ತಂದೆ ಗುರುವ ಕಾಣಿಕೆ ಏನ ಬೇಕ ಹೇಳ ನನಗ.
ಏನಂತಪ್ಪ?
ನಿನಗ ಬೇಡಿದ ತಂದ ಕೊಡತನ ತಂದೆ ಒಂದೇ ಕ್ಷಣದಾಗ. ಏ ಎಷ್ಟ ಹೇಳಿದಾಗ ಚಂದ್ರಗ ಏನ ಹೇಳಿದ ನೋಡ.
ಆಗ ಗುರು ಬೃಹಸ್ಪತಿ ದಗದ ಹೇಳ ಚಂದ್ರಗ ಆವಾಗ, ನನ್ನ ಮಡಿಯ ಒಳಗ ತಾರಾದೇವಿ ಅದಳ ಮನೆಯಾಗ, ಆಕೆಗೆ ಬೇಡಿದ ಕಾಣಿಕೆ ಕೊಡೋ ಚಂದ್ರ ಹೋಗಿ ಮನೆಯಾಗ. ಏ ಇವ ಗುರು ಬೃಹಸ್ಪತಿ ಯಾಕ ಮಾಡ್ಯಾನ ನೋಡಾಗ,
ಏನ್ ಮಾಡ್ತಾನ?
ನಿನ್ನ ಪತಿವ್ರತ ಧರ್ಮ ನೋಡ್ಬೇಕಂತ ಕಳಿಸಾವಾಗ. ಏ ಚಂದ್ರ ಓಡೇಕರ ಮುಗದ ನಿಂತ ಬಿಡ್ತಾಳ ನೋಡಿ. ಆಗ ತಾರಾದೇವಿಗೆ ಒಂದ ಮಾತ ಕೇಳ ಹೆಂಗ್ಯಾಂಗ, ತಾಯಿ ನಿನಗ ಏನ ಗುರುಕಣಿ ಬೇಕ ಹೇಳವ್ವ ನನಗ, ನಿನಗ ಬೆಳ್ಳಿ ಬಂಗಾರ ಬೊತ್ತ ರತ್ನ ಕೊಡ್ತನ ಮ್ಯಾಗ. ಏ ಆ ಗುರುವಿನ ಹೆಂಡತಿ ಅಂದ್ರ ಯವ್ವ ಹೇಳ್ತನ ಕೇಳ ಮಾದೇವಿ ನಿನಗ, ಆಕೆ ತಾಯಿ ಗುರುತಾಯಿ ಸಮಾನ ಆಗತ್ತ ತಿಳ್ಕೊ ಮ್ಯಾಗ. ಏ ಎಷ್ಟು ಎಲ್ಲ ಚಂದ್ರ ಹೇಳಿದಾಗ ಏನ ಅಂದ್ರ, ನಿನ್ನ ಗುರುಕಣಿಗೆ ಬೇಕಾಗಿಲ್ಲೋ ಚಂದ್ರ ನನಗ, ನಿನಗ ಹುಚ್ಚ ಗಿಚ್ಚ ಹಿಡಿದೈತೇನೋ ಅಂದ ಅವನಿಗ. ಆಗ ಚಂದ್ರ ದಿಗ್ಗ ಭ್ರಾಂತಿ ಬಡದ ನಿಂತಾವಾಗ, ಏ ಆ ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ಮೊತ್ತ ಬ್ಯಾಡ, ರತ್ನ ಬ್ಯಾಡ, ನೀನು ಒಂದ ದಿನ ಮತ್ತಕ ಬಾರೋ ನನ್ನ ಜೋಡಿಗ. ಏ ಚಂದ್ರ ಜೋಡಿ ಮೋಹ ಮಾಡಿ ಪುದ ಎನ್ನುವ ಮಗನ ಇಲ್ಲಿ ಮಗನ ಜೋಡಿ ಹಾದಿ ಬಿಟ್ಟಳ ಅವ್ವ ಆವಾಗ. ಇಲ್ಲಿ ಹಾದಿ ಯಾರ ಬಿಟ್ಟರ ವಿಚಾರ ಮಾಡಿ ಮ್ಯಾಗ. ಏಕೆ ಪಿಚ್ಚ ಗಂಡಿನ ಪೀಲಿ ಏನ ಅಂದಳ ಸಬದಾಗ.
ಏ ಆ ಗಂಡಸರ ಚಟ ಬಹಳ ಸುಮಾರ ಅಂತ ಹೇಳ ಸ್ಟೇಜಿನ ಮ್ಯಾಗ. ನಿಮ್ಮ ಅವನ ಚಟ ಎಷ್ಟ ಸುಮಾರ ಜಗತ್ತದ ಒಳಗ. ಏನಾತ್ರಿ? ಕೊಡೋಣ್ರಲ್ಲ?
ಏ ಬರ್ತಾ ಈಗ.
ಏನ್ ಅವ್ರಿಗೆ ಕೊಡೋಣ್ರಿ, ಇಲ್ಲ ಗುರುನುಡಿನ ಹಾಕೋಣ?
ಗುರುನುಡಿನ ಹಾಕುದಿ.
ನೀ ಕೇಳಿದ ಪ್ರಶ್ನೆಕ ಉತ್ತರ ಕೊಟ್ಟಿಲ್ಲ.